ಇವತ್ತು ನಾನು ಬಿಡಲ್ಲ. ನನ್ನನ್ನು ಏನ್ ಅನ್ಕೊಂಡಿದ್ದಾನೆ? ಚಿಕ್ಕಮ್ಮನ ಮನೆ ಹತ್ರ ಹೋಗಿ ಬೇಡದೇ ಇರೋದೆಲ್ಲ ಹೇಳಿದಾರೆ. ಚಿಕ್ಕಮ್ಮ ಸರಿಯಾಗಿ ಹೊಡೆದ್ರು ಗೊತ್ತಾ?
ಏಯ್ ಬಾರೋ ಇಲ್ಲಿ, ಇವ್ನ್ಗ್ ಯಾಕೋ ಹೊಡ್ದೆ? ನೋಡು ಮುಖ ಎಲ್ಲ ಹೇಗ್ ಕೆಂಪಗಾಗಿದೆ ಅಂತ. ಮನುಷ್ಯನ ನೀನು, ಬಾರೋ ಇಲ್ಲಿ, ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ಅಯ್ಯೋ, ಯಾರೋ ಅಲರ್ಟ್ ಕೇಳ್ತಿದೆ. ಎಲ್ಲಿ? ಹಾ, ಅಲ್ಲಿ. ಓಕೆ, ನೋಡೋಣ.
ಏ ಸುಮ್ನಿರು, ನಮ್ಗೆ ಯಾಕ್ ಬೇಕು ಬೇರೆ ವಿಷಯ? ಎಲ್ಲ ಹೋಗಿದೆ, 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 ಎಲ್ಲ ಹೋಗಿದೆ.
ಅಕ್ಕ ಬಿಡು, ಅಕ್ಕ ಬಿಡು, ನಾನೇನು ಮಾಡಿಲ್ಲ, ಇವರೇ ಎಲ್ಲ ಮಾಡಿದ್ದು. ಜಗಳಕ್ಕೆ ಹಾಕಿದ್ದೆ ಇವರೇ.
ತಪ್ಪಾದಾಗ ಹೊಡಿಬೇಡ. ನಾನು ಚಿಕ್ಕಮ್ಮಂಗೆ ಹೇಳಿದ್ದು, ಆದ್ರೆ ಚಿಕ್ಕಮ್ಮ ಹೇಳ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ನಿಮ್ಗೆ ಯಾಕ್ ಬೇಕಿತ್ತು? ಊರವ್ರ ವಿಷಯ ಎಲ್ಲ ತಗೊಂಡೋಗಿ ಅವ್ರ ಹತ್ರ ಹೇಳಿದೀರಾ. ನಿಮ್ಗೆ ಎಷ್ಟ್ ಸತಿ ಹೇಳಿದೀನಿ ನೆಟ್ಟಗೆ ಸ್ಕೂಲ್ಗೆ ಹೋಗ್ಬೇಕು ಬರ್ಬೇಕು ಅಂತ.
ಅಕ್ಕ, ಅವ್ನು ಕರೀತಿದ್ದಾನೆ ಅಕ್ಕ, ಇಲ್ಲ ಅಂತ ಹೇಳು ಹೋಗು, ಇಲ್ಲಾಂದ್ರೆ ಅವ್ನು ನನಗೆ ಹೊಡಿತಾನೆ ಅಕ್ಕ. ಅಕ್ಕ, ಇನ್ಮೇಲೆ ಯಾವ ತಪ್ಪು ಮಾಡಲ್ಲ ಅಕ್ಕ.
ನಿನ್ನಿಂದ ನಾನ್ ಬೈಸ್ಕೊತಿದ್ದೀನಿ. ನೀನ್ ನೋಡಿದ್ಯಾ ಅವ್ನ್ ಮೊಬೈಲ್ ಕದ್ದಿರೋದನ್ನ? ಯಾಕೆ ಹೇಳ್ದೆ ಮೊಬೈಲ್ ಕದ್ದಿದ್ದಾನೆ ಅಂತ? ಬೇಕಿತ್ತ ನಿಂಗೆ?
ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಅಲ್ವಾ?
ಅಯ್ಯಯ್ಯೋ, ಏನ್ ಇಷ್ಟು ಹೊಡಿತವೆ ಅಕ್ಕ? ಬನ್ನಿ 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 ಬನ್ನಿ.
ಒಳಗಡೆನೂ ಅಳು ಕೇಳಿಸ್ತಿದೆ, ಹೊರಗಡೆನೂ ಅಳು ಕೇಳಿಸ್ತಿದೆ. ಬರೀ ಗಲಾಟೆ, ಓದೋಕೆ ಬಿಡ್ತಿಲ್ವಲ್ಲಪ್ಪ. ಏನೋ ಮ್ಯಾಟರ್ ಇರ್ಬೋದು, ನೋಡ್ಕೊಂಬರೋಣ.
ನೋಡಿದ್ಯಾ ಅಕ್ಕ, ಎಷ್ಟ್ ಕರೆದ್ರು ಬರ್ತಿಲ್ಲ. ಚಾಡಿ ಹುಚ್ಚವಾಗ ಭಯ ಇರ್ಲಿಲ್ವಾ? ಮೊಬೈಲ್ ಕದ್ದಿರೋ ನಾನು ಅಂದ್ರು ಚಿಕ್ಕಮ್ಮ ಕೇಳೇ ಇಲ್ಲ, ಹೊಡಿತಾನೆ ಇದ್ರು.
ಏಯ್ ಬಾರೋ ಇಲ್ಲಿ, ನೋಡು ಹೇಗ್ ಗಾಯ ಆಗಿದೆ ಅಂತ. ಮಾಡೋದ್ ಮಾಡಿ ಬಚ್ಚಿಕೊಂಡಿದ್ಯಾ. ನಿನ್ ಜೊತೆ ಇನ್ನೊಬ್ಳು ಇದ್ಲಲ್ಲ, ಎಲ್ಲ ಅವಳು? ಮರ್ಯಾದೆಯಾಗಿ ಹೊರಗಡೆ ಬಂದ್ರೆ ಸರಿ, ಇಲ್ಲಾಂದ್ರೆ ನಾವೇ ಹೊರಗಡೆ ಬರ್ತೀವಿ. ಅಕ್ಕ ನೋಡಕ್ಕ, ಮುಖಕ್ಕೆಲ್ಲ ಗಾಯ ಆಗಿದೆ. ಯಾರೋ ಚೆನ್ನಾಗಿ ಹೊಡೆದಿರ್ತಾರ ಅನ್ಸುತ್ತೆ. ಮಾತ್ ಮಾತ್ ಮಾಡಿದ್ರೆ ಹೀಗೆ ಆಗೋದು.
ಸ್ವಲ್ಪ ಸುಮ್ಮನೆ ಇರ್ತೀಯ? ಈಗ ನಾನು ಹೊಡೆದ್ರೆ ಎಲ್ರೂ ತಿಡ್ಲೆ ಮಾಡ್ತಿರ್ತಾರೆ.
ಥು, ಈ ರಜೆ ಯಾವಾಗ ಮುಗಿಯುತ್ತೋ. ಇವರೆಲ್ಲ ವಯಸ್ಸಲ್ಲಿ ನಮ್ಗಿಂತ ದೊಡ್ಡೋರು, ಆದ್ರೆ ಇವ್ ಒಂಚೂರು ಬುದ್ಧಿನೇ ಇಲ್ಲ. ಎಷ್ಟು ಬೇಗ ಅಳು ಬರುತ್ತೆ. ಮನೆ ಬರ್ಗೂ ಕೇಳಿಸಿದೆ, ಏನೋ ತಪ್ಪು ಮಾಡಿರ್ಬೇಕು, ಅದಕ್ಕೆ ಹೊಡಿತಾರೆ.
ಎಷ್ಟಂದ್ರೂ ಬಿಡಲ್ಲ, ಕರೀತಿದ್ದಾರೆ, ನಡೀರಿ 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 ನಡೀರಿ.
ಅಕ್ಕ ಬೇಡ.
ಬಂದ್ರಾ? ಬನ್ನಿ ಬನ್ನಿ. ನೋಡಿ ಇಲ್ಲಿ ಇವ್ನ್ ಪರಿಸ್ಥಿತಿ ಹೇಗಾಗಿದೆ ಅಂತ. ಸುಳ್ ಸುಳ್ಳಲ್ಲಿ ನಿಮ್ ತಮ್ಮ ಹೊಡ್ಸಿದಾನೆ. ನೀವಾಗಿದ್ರೆ ಏನ್ ಮಾಡ್ತಿದ್ರಿ ಹೇಳಿ?
ಎಷ್ಟು ಸುಳ್ಳು ಹೇಳ್ತೀಯ ಹೇಳು? ನಾನೇ ನಿನ್ ಮೊಬೈಲ್ ಕದ್ನ? ಕದ್ದಿರೋದ್ ನೋಡಿದ್ಯಾ? ಆ ಫೋನ್ ಕದ್ದಿದ್ ನಿಮ್ ಫ್ರೆಂಡ್ಸು. ನೀನು ಸೇರ್ಕೊಂಡಿಯಾ?
ಏ ಅಕ್ಕ ಇದ್ದಾಳಂತ ಸುಳ್ಳು ಹೇಳ್ಬೇಡ.
ಕದ್ದಿದ್ ನೀನೇ ಕಣೋ, ನಾನು ನೋಡಿದ್ದೀನಿ. ಆದ್ರೆ ನಾನಾಗಿ ಇವನಾಗಿ ಚಿಕ್ಕಮ್ಮನ ಹತ್ರ ಹೇಳಿಲ್ಲ.
ನಿಮ್ಗೆಲ್ಲ ಇದೇ ಕೆಲ್ಸ ಆಗಿದೆ, ಯಾರಿಗೂ ಭಯನೇ ಇಲ್ಲ.
ಅಲ್ಲ ಕಣಿ, ಅವ್ರಿಗೂ ಬುದ್ಧಿ ಇಲ್ಲ, ಇವ್ರಿಗೂ ಬುದ್ಧಿ ಇಲ್ಲ. ಚಿಕ್ಕಮ್ಮ ಹೊಡೆದಿದ್ದು ಆಯ್ತು, ಮೊಬೈಲ್ ಕದ್ದಿದ್ದು ಆಯ್ತು, ಹತ್ತು ಸುರ್ಸಿದ್ದು ಆಯ್ತು. ಅದೇ ಮತ್ತೆ ಎಲ್ಲ ಅಂದ್ಮೇಲೆ ಇಲ್ಲಿ ಬಂದ್ ಯಾಕೆ ಜಗಳ ಆಡ್ತಿದಾರೋ? ಈ ರೀತಿ ಮಾಡಿದ್ರೆ ಅಕ್ಕಪಕ್ಕ ಮನೆಯವರು ಏನ್ ಮಾಡ್ತಾರೆ ಹೇಳು? ಕಂಪ್ಲೇಂಟ್ ಕೊಡ್ತಾರೆ. ನಮ್ನವ್ ನಮಗ್ ಗೊತ್ತು, ದೊಡ್ಡದಾಗಿ ಹೇಳಕ್ ಬಂದ್ರು. ನಿಮ್ಗೂ ಯಾರಾದ್ರೂ ಹೊಡೆದ್ರೆ ಗೊತ್ತಾಗುತ್ತೆ. ಹೋಗಿ. ಬಾ ಬಾ ಬಾ. ಇಲ್ಲ, ನಾನು ಹೇಳಿಲ್ಲ, ನೀವು ಹೋಗಿ.
ಯಾರ್ ಕದ್ದಿದ್ದು ಅಂತ ನೀನು ಹೇಳ್ಬೇಕಾಗಿಲ್ಲ, ನೀನು ಹೇಳ್ಬೇಕಾಗಿಲ್ಲ. ನಾನ್ ಕಂಡು ಹಿಡಿತೀನಿ. ನಡೀರಿ ಮನೆಗೆ ಹೋಗಿ.
ಅವನನ್ನು ಬಿಡಲ್ಲ ನಾನು. ಈ ಥರ ಎದುರುಗಡೆ ಮಾತಾಡ್ಕೊಂಡು ಫಾಸ್ಟ್ ಆಗಿ ರೆಡಿ. ಎದುರುಗಡೆ ಅವನಿಗೆ ಸೊ ಅವಳನ್ನು ಸುಮ್ಮನೆ ನೋಡ್ಬೇಕಷ್ಟೇ, ಈ ಕಡೆ ಎದುರು ನೋಡ್ಕೊಂಡ್ ಬರ್ಬೇಕು. ಯಶಸ್ವಿನಿ ಹಿಂಗೆ ಬಾ, ಕ್ಯಾಮ್ರಾ ಕಾಣಿಸ್ತಿದ್ಯಾ? ಇನ್ನೂ ಹಿಂಗೆ ಹಿಂಗೆ ಹೋಗ್ ನೋಡು, ಹೋಗು ಹೋಗು ಹೋಗ್ ನೋಡು ಪುನೀತ್, ಇವತ್ತು ಅವನನ್ನು ಬಿಡಲ್ಲ ನಾನು. ನನ್ನ ಏನು ಅನ್ಕೊಂಡಿದ್ದಾನೆ? ಚಿಕ್ಕಮ್ಮನ ಮನೆಗೆ ಹೋಗಿ ಸರಿಯಾಗಿ ಹೊಡೆದಿದ್ದಾನೆ, ಇಲ್ಲಿ ನೋಡು ಹೇಗಾಗಿದೆ ಅಂತ. ಹೋಗು ಹೋಗು,
ಹೊಡೆದ್ರು ಗೊತ್ತಾ?
ಡಬ್ಬ ಥರ ಮಾಡ.
ಹೊಡೆದ್ರು ಗೊತ್ತಾ?
ಅಳ್ತಾ ಇಲ್ಲಲ್ಲ ಅವನು, ಬರೀ ಡೈಲಾಗ್ ಹೇಳ್ತಿದ್ದಾನೆ. ಹತ್ಕೊಂಡು ಹೋಗ್ಬೇಕು. ಮಾಡು ಒಂದ್ಸಲ, ಎದುರುಗಡೆ ನೋಡ್ಕೊಂಡು ಮಾಡು.
ಇವತ್ತು ಬಿಡಲ್ಲ ನನ್ನನ್ನು. ಏನ್ ಅನ್ಕೊಂಡಿದ್ದಾನೆ? ಚಿಕ್ಕಮ್ಮನ ಮನೆ ಹತ್ರ ಹೋಗಿ ಬೇಡದೇ ಇರೋದೆಲ್ಲ ಹೇಳಿದಾನೆ.
ಓ ದೇವ್ರ,
ಚಿಕ್ಕಮ್ಮ ಸರಿಯಾಗಿ ಹೊಡೆದ್ರು ಗೊತ್ತಾ?
ಫಾಸ್ಟಾಗಿ ಬಾರು. ಯಾಕೆ ಹೊಡ್ದೆ?
ಇವ್ನ್ಗ್ ಯಾಕ್ ಹೊಡ್ದೆ?
ಜೋರು ಫಾಸ್ಟ್. ಇವ್ನಿಗೆ ಯಾಕೆ ಹೊಡ್ದೆ ಕೇಳ್ಬೇಕು.
ಇವ್ನ್ಗ್ ಯಾಕ್ ಹೊಡ್ದೆ?
ಇವ್ನಿಗೆ ಯಾಕೆ ಹೊಡ್ದೆ?
ಇವ್ನ್ಗ್ ಯಾಕ್ ಹೊಡ್ದೆ?
ನಿಂಗೆ ಅವನು ಕಾಣಿಸಲ್ಲ, ನೀನ್ ಜೋರಾಗಿ ಹೇಳ್ಬೇಕು. ಏಯ್ ಬಾರೋ ಇಲ್ಲಿ, ಇವ್ನಿಗೆ ಯಾಕೆ ಹೊಡ್ದೆ?
ಹಿಂಗೆ
ಏಯ್ ಬಾರೋ ಇಲ್ಲಿ, ಇವ್ನ್ಗೆ ಯಾಕೋ ಹೊಡ್ದೆ?
ಇವ್ನಿಗೆ ಯಾಕೆ ಹೊಡ್ದೆ ಅಂತ ಹಿಂಗೆ ತೋರಿಸ್ತಾರ? ಒಳಗಡೆ ಇದ್ದವ್ನು ಹೆಂಗ್ ತೋರ್ಸೋದು? ಇವ್ನಿಗೆ ಯಾಕೋ ಹೊಡ್ದೆ ಹಿಂಗೆ ಮಾಡು ಮಾಡು,
ಏಯ್ ಬಾರೋ ಇಲ್ಲಿ.
ಇನ್ನೂ ಜೋರು. ಒಳಗಡೆ ಇದ್ದಾರೆ.
ಏಯ್ ಬಾರೋ ಇಲ್ಲಿ.
ಅಳ್ತಾ ಅಳ್ತಾ ಜೋರು, ಅಳ್ತಾ
ಏಯ್ ಬಾರೋ ಇಲ್ಲಿ. ಏಯ್ ಬಾರೋ ಇಲ್ಲಿ, ಇವ್ನ್ಗೆ ಯಾಕೋ ಹೊಡ್ದೆ?
ಜೋರು. ಸೆಕೆಂಡ್ ಲೈನು
ಏಯ್ ಬಾರೋ ಇಲ್ಲಿ, ಇವ್ನ್ಗೆ ಯಾಕೋ ಹೊಡ್ದೆ?
ಕೇಳ್ಬೇಕು, ಇವ್ನಿಗೆ ಯಾಕೆ ಹೊಡ್ದೆ ಅಂತ ಕೇಳ್ಬೇಕು.
ಇವ್ನ್ಗೆ ಯಾಕೋ ಹೊಡ್ದೆ?
ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇ ಅಲ್ಲ. ಜೋರು ಜೋರು ಅಂದ್ರೆ ಜೋರು, ನಂಗೆ ಇರಿಟೇಷನ್ ಮಾಡ್ಬೇಡ.
ನೋಡು ಅವ್ರ ಚಿಕ್ಕಮ್ಮ ಹೇಗ್ ಹೊಡ್ದಿದ್ದಾರೆ ಅಂತ.
ಇನ್ನೂ ಜೋರು ಯಶಸ್ವಿನಿ, ನೀನು ಹೊಡಿಯೋ ಥರ ಮಾಡ್ಬೇಡ. ಜೋರು ಹೇಳು.
ನೋಡು ಅವ್ರ ಚಿಕ್ಕಮ್ಮ, ನೋಡು ಅವ್ರ ಚಿಕ್ಕಮ್ಮ,
ನೋ ಜೋರು ನೋಡು ಅಲ್ಲ, ನೋಡು
ನೋಡು ಅವ್ರ ಚಿಕ್ಕಮ್ಮ,
ಒಳಗಡೆ ಒಳಗಡೆ ಇದ್ದಾರೆ, ಜೋರಾಗಿ ಹೇಳು. ಮುಖ ಎಲ್ಲ ಹೇಗೆ ಕೆಂಪಗಾಗಿದೆ ಅಂತ
ನೋಡು ಮುಖ ಎಲ್ಲ ಹೇಗ್ ಕೆಂಪಗಾಗಿದೆ ಅಂತ.
ಅಲ್ಲಿ ಇರೋರ್ಗೆ ಹೇಳ್ತಾರೆ ಯಶಸ್ವಿನಿ, ಹಿಂಗಲ್ಲ. ಒಂದ್ಸರಿ ನಾನು ಅಬ್ಸರ್ವ್ ಮಾಡು. ಏಯ್ ಬಾರೋ ಇಲ್ಲಿ, ಇಲ್ಲಿ ಬಾರೋ ಇಲ್ಲಿ, ಇವ್ನಿಗೆ ಯಾಕೆ ಹೊಡ್ದೆ? ಬಾ ಇಲ್ಲಿ ನೋಡು, ಇವ್ನ ಮುಖ ಎಲ್ಲ ಹೇಗಾಗಿದೆ ಅಂತ. ಅದು ಬಾ, ಹತ್ಕೊಂಡ್ ಬಾ, ಹತ್ಕೊಂಡ್ ಬಾ, ಹತ್ಕೊಂಡು ಬಾ. ನೀನ್ ಆಕ್ಟಿಂಗ್ ಮಾಡಿಲ್ಲ ಅಂದ್ರೆ ಹಿಂಗೆ ಆಗತ್ತೆ ಯಶಸ್ವಿನಿ.
ಏಯ್ ಬಾರೋ ಇಲ್ಲಿ, ಇವ್ನ್ಗೆ ಯಾಕೋ
ಹೋಗು, ಅಳ್ತಾ ಹೇಳು, ಹೋಗು. ಸುಮ್ಮನೆ ಅನ್ಬಾರ್ದು, ಅಳ್ಬೇಕು. ಆಕ್ಷನ್.
ಮನುಷ್ಯನ ನೀನು ಬಾರೋ ಇಲ್ಲಿ, ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ಯಾರಿಗೆ ಹೇಳೋದು? ಅವನಿಗ? ಜೋರಾಗಿ ಹೇಳು. ಆಕ್ಷನ್.
ಮನುಷ್ಯನ ನೀನು ಬಾರೋ ಇಲ್ಲಿ.
ಅಳ್ತಾ ಹೇಳ್ಬೇಕು. ಆಕ್ಷನ್.
ಮನುಷ್ಯನ ನೀನು ಬಾರೋ ಇಲ್ಲಿ, ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ಅವ್ನಿಗೆ ಕೇಳಿಸತ್ತಾ? ಏನಕ್ಕೆ ಇಳಿಸ್ಬಿಟ್ಟಲ್ಲ ಅಷ್ಟು ಜೋರಾಗಿ ಹೇಳು ಎರಡು ಡೈಲಾಗು. ಅಳ್ತಾ ಇರು. ಆಕ್ಷನ್.
ಮನುಷ್ಯನ ನೀನು ಬಾರೋ ಇಲ್ಲಿ, ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ಅದನ್ನ ಅಳ್ತಾ ಹೇಳ್ಬೇಕು, ನೋಡು ಹೇಗೆ ಹೊಡೆದಿದ್ದಾರೆ ಅಂತ.
ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ರೆಡಿ. ಆಕ್ಷನ್.
ಮನುಷ್ಯನ ನೀನು,
ಅಳ್ತಾ ಹೇಳ್ಬೇಕು. ಆಕ್ಷನ್.
ಮನುಷ್ಯನ ನೀನು ಬಾರೋ,
ಅಳ್ತಾ ಹೇಳ್ಬೇಕು. ಮನುಷ್ಯನ ನೀನು. ಅಳ್ತಾ ಹೇಳ್ಬೇಕು.
ಮನುಷ್ಯನ ನೀನು ಬಾರೋ ಇಲ್ಲಿ, ಮನುಷ್ಯನ ನೀನು ಬಾರೋ ಇಲ್ಲಿ, ನೋಡು ಹೇಗ್ ಹೊಡ್ದಿದ್ದಾರೆ ಅಂತ.
ಅಳ್ತಾ ಹೇಳೋದನ್ನ, ಅದನ್ನ ಅಳ್ತಾ ಹೇಳ್ಬೇಕು, ಹೇಗೆ ಹೊಡೆದಿದ್ದಾರೆ ಅಂತ.
ಮನುಷ್ಯನ ನೀನು ಬಾರೋ ಇಲ್ಲಿ.
ಅದು ಇಲ್ಲಿ ಬಂದು ಏನೋ ಅಳೋದ್ ಕೇಳಿಸ್ತಿದ್ಯಲ್ಲ, ಎಲ್ಲಿ? ಅಲ್ಲಿ ಹೋಗು. ಸೃಷ್ಟಿದ್ದು ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ನಾವ್ ನೋಡೋದು ನೀವಿದ್ಯಾ ಅಂತ ಹೇಳೋದು ಅದ್ಯಾವುದು ಬೇಡ.
ನೀನು ಇದ್ದೀರ ಅಂತ ಅವ್ರು ಹೇಳೋದು, ಅಲ್ಲಿ
ನಾವ್ ನೋಡೋದು ನೀವಿದ್ಯಾ ಅಂತ ಹೇಳೋದು.
ಅವ್ರು ಹೇಳೋದು.
ನಾವ್ ನೋಡೋದು ನೀವಿದ್ದೀರಾ ಅಂತ ಅವ್ರು ಹೇಳೋದು ಅದ್ಯಾವುದು ಬೇಡ.
ನೀವು ಇದ್ದೀರಾ ತಾನೇ? ಅವ್ನು ಮುಗಿದು ಕೊಡ್ತೀನಿ. ನೀವು ಇದ್ದೀರಾ ತಾನೇ ಅಲ್ಲೇ ಅಂತ ಹೇಳೋದು ಅಂತ.
ನೀವಿದ್ದೀರಾ ಅಂತ ಹೇಳೋದು, ನೀವಿದ್ದೀರಾ ತಾನೇ ಅಲ್ಲೇ ಅಂತ ಹೇಳೋದು ಅವರು. ಅದ್ಯಾವುದು
ಹಿಂಗೆ
ತಪ್ಪಾಯ್ತಕ್ಕ, ಹೊಡಿಬೇಡ.
ಜೋರು ಬಾ, ಎದುರುಗಡೆ ಬಾ. ಹೊಡಿ, ಹಂಗ ಹೊಡಿಬೇಡ. ತಗೋ, ಹಿಡ್ಕೊ ಹಿಡ್ಕೊ, ಅಲ್ಲಿಯೇ ಬೀಳುತ್ತೆ. ಸಾಕು ಇದೆ. ನಾನು ಯಾರು ಏನು ಅಂತ ನೋಡಲ್ಲ, ನಂಗೆ ಹೊಡಿಯೋ ಥರ ಮಾಡು ನೀನು. ಹೊಡಿಬೇಡ ಅಕ್ಕ, ಅಕ್ಕ ಹೊಡಿಬೇಡ, ಅಕ್ಕ ಹೊಡಿಬೇಡ. ಇಷ್ಟು ದೇಹ ಬೆಂಡಾಗ್ಬೇಕು ನೀನು ಬಿಟ್ರೆ. ಹಾ ಹೊಡಿ. ಅಕ್ಕ ಹೊಡಿಬೇಡ, ಅಕ್ಕ ಹೊಡಿಬೇಡ ಅಂದ್ರೆ ಕೆಟ್ಟದಾಗ ಕಾಣುತ್ತೆ ಕ್ಯಾಮ್ರಾ ಮುಂದೆ. ತಪ್ಪಿಸ್ಬೇಕು, ಓಕೆನಾ? ನಾನು ಇವಾಗ ಮಾಡಿ ತೋರಿಸಿದ್ನಲ್ಲ, ಇಬ್ರು ಹಂಗೆ, ಇಬ್ರಿಗೂ ಹಂಗೆ ಇರ್ಬೇಕು. ಅದಕ್ಕೆ ಹೊಡಿಯೋದು. ಮತ್ತೆ ನೀವು ರಿಯಲ್ ಮಾಡಲ್ಲ, ಏನ್ ಮಾಡೋಣ? ನಕ್ಕೊಂಡು ಪಿಕ್ಕೊಂಡಿದ್ರೆ ನನಗೆ ಟೈಮ್ ಇರಲ್ಲ. ಇರೋ ಟೈಮಲ್ಲಿ ಕಲಿಸ್ಬೇಕು. ನೀನು ಅಳ್ತಾ ಇರು, ಅಕ್ಕ ಹೊಡಿಬೇಡ ಅಕ್ಕ. ಅಳ್ತಾ ಇರು, ಅಳ್ತಾ ಇರು, ಅಳ್ತಾ ಇರು, ಹೊಡಿತೀನಿ. ಅಳ್ಬೇಕು. ಆಕ್ಷನ್.
ತಪ್ಪಾಯ್ತಕ್ಕ, ಹೊಡಿಬೇಡ. ನಾನು ಚಿಕ್ಕಮ್ಮಗೆ ಹೇಳಿದ್ದು.
ತಪ್ಪಾಯ್ತು ಅಕ್ಕ, ಚಿಕ್ಕಮ್ಮನಿಗೆ ಹೇಳ್ಬೇಡ. ಜೋರು ಇನ್ನೂ ಅಳ್ತಾ ನೋಡ್ತಾ ಇರು. ಆಕ್ಷನ್.
ತಪ್ಪಾಯ್ತಕ್ಕ, ಹೊಡಿಬೇಡ. ನಾನು ಚಿಕ್ಕಮ್ಮಗೆ ಹೇಳಿದ್ದು.
ಅರ್ಥ ಆಗ್ತಿಲ್ಲ. ಆಕ್ಷನ್.
ತಪ್ಪಾಯ್ತಕ್ಕ.
ಅಲ್ಲಿ ಕರಿತಾ ಅಲ್ಲಿ ನೋಡ್ಬೇಕು ದೀಕ್ಷು, ಸಡನ್ ಆಗಿ ಆಕ್ಷನ್ ಅಲ್ಲಿ ನೋಡ್ಬೇಕು. ಅಳ್ತಾ ಇರು ಇಬ್ರು. ಹೊಡಿತೀನಿ ಇವಾಗ. ಆಕ್ಷನ್.
ಅಕ್ಕ, ಇನ್ಮೇಲೆ ಆಟ.
ರೆಡಿ?
ಇವನಾದ್ಮೇಲೆ ನಾನು.
ಹೌದು, ರೆಡಿ. ನೋಡ್ತಾ ಇರು. ಆಕ್ಷನ್.
ಅಕ್ಕ
ನನ್ನ ನೋಡ್ಬೇಕು, ಕ್ಯಾಮ್ರಾ ನೋಡಬಾರ್ದು. ಆಕ್ಷನ್.
ಅಕ್ಕ ಹೊಡಿ ಬರ್ರಿ.
ನನ್ನ ನೋಡ್ಬೇಕು. ಆಕ್ಷನ್.
ಅಕ್ಕ ಹೊಡಿ ಬರ್ರಿ.
ಎರಡು ಕೈಯಿಂದ. ಅಕ್ಕ ಹೊಡಿಬೇಡಿ, ಅಕ್ಕ ಹೊಡಿಬೇಡಿ.
ಹಂಗ.
ಹಾ ಹೌದು. ಆಕ್ಷನ್. ಆಕ್ಷನ್.
ಅಯ್ಯಯ್ಯೋ ಎಷ್ಟು
ಏನ್ ಇಷ್ಟೊಂದು ಹೊಡಿತಿದ್ದಾರೆ? ಆಕ್ಷನ್. ಹಾ, ಅಯ್ಯೋಯ್ಯೋ ಏನ್ ಇಷ್ಟೊಂದು ಹೊಡಿತಿದ್ದಾರೆ?
ಅಯ್ಯಯ್ಯೋ ಏನ್ ಇಷ್ಟೊಂದು ಹೊಡಿತವ್ರೆ?
ಹಾ, ಅಯ್ಯಯ್ಯೋ ಏನ್ ಇಷ್ಟೊಂದು ಹೊಡಿತಾವ್ರೆ? ನೋಡಿದ್ಯಾ ಅಕ್ಕ, ಎಷ್ಟು ಕೇಳು ಎಷ್ಟು ಕರೆದ್ರು ಬರ್ತಿಲ್ಲ. ನಾನು ಅಳ್ತಿದ್ದೀನಿ ತಾನೆ, ಇದು ಬೇಡ. ನೋಡಿದ್ಯಾ ಅಕ್ಕ, ಎಷ್ಟು ಕರೆದ್ರು ಬರ್ತಿಲ್ಲ. ಈ ಅಳಬೇಕು. ನೋಡಿದ್ಯಾ ಅಕ್ಕ, ಎಷ್ಟು ಕರೆದ್ರು. ಯಾಕೆ ಎಲ್ಲ ಬಂದಿದ್ದು?
ಅಕ್ಕ
ಯಾಕೆಲ್ಲ ಬಂದಿದ್ದು? ಕುತ್ಕೋ ಕುತ್ಕೋ ಹೋಗು.
ಕೂತ್ಕೋತೀನಿ.
ನೋಡಿ ನಂಗೆ ಇದು ಬೇಡ. ನೋಡಿದ್ಯಾ ಅಕ್ಕ, ಎಷ್ಟು ಕರೆದ್ರು ಬರ್ತಿಲ್ಲ. ಇದು ಬೇಡ. ನಿಂದು ಅಷ್ಟೇ, ಅದು ಬೇಡ. ನೋಡಿದ್ಯಾ ಅಕ್ಕ, ಎಷ್ಟು ಕರೆದ್ರು ಬರ್ತಿಲ್ಲ.
ನೋಡಿದೆ ಅಕ್ಕ, ಎಷ್ಟ್ ಕರೆದ್ರು ಬರ್ತಿಲ್ಲ.
ಅಲ್ತಾ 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 ಅಲ್ತಾ. ನೋಡಿದ್ಯಾ ಅಕ್ಕ,
ನೋಡಿದೆ ಅಕ್ಕ, ಎಷ್ಟ್ ಕರೆದ್ರು ಬರ್ತಿಲ್ಲ.
ಎಷ್ಟು ಕರೆದ್ರು ಬರ್ತಿಲ್ಲ, ಬರ್ತಿಲ್ಲ. ಅಲ್ಲಿ ಇನ್ನೂ ಅಳ್ತಾ.
ನೋಡಿದೆ ಅಕ್ಕ, ಎಷ್ಟ್ ಕರೆದ್ರು ಬರ್ತಿಲ್ಲ.
ಎಷ್ಟು ಕರೆದ್ರು ಕರೆದ್ರು ಅಂದಾಗ ನೋವು. ಎಷ್ಟು ಕರೆದ್ರು ಬರ್ತಿಲ್ಲ. ಒರಿಜಿನಲ್ ಆಗಿ ಅಳ್ಬೇಕು. ಆರಿಸಿದ್ದೀನಿ ನೋಡು ದೀಕ್ಷೆಗೆ ಅಳುವಾಗ ಚಾಡಿಸಿ.
ಏಯ್ ಬಾರೋ ಇಲ್ಲಿ ನೋಡು.
ಅಶ್ವಿನಿ ಕೈ ದೂರ. ಏ ಬಾರ ಇಲ್ಲಿ, ಹಿಂಗ್ ಬರಲ್ವಾ? ಈಗ ನೀನು ಆ ಬೈಕಲ್ಲಿ ಅಲ್ಲಿ ವ್ಯಾನಲ್ಲಿ ಇರ್ತಾರಲ್ಲ, ರೋಡ್ ಎಲ್ಲಿಂದ ಕೇಳಿದ್ರೆ ನಾನು ಇಲ್ಲಿದ್ದೀನಿ ಅಂತ ಹೆಂಗೆ ಹೇಳ್ತೀಯ ಅವ್ರಿಗೆ ಕೈಯಿಂದ? ಅಲ್ಲಿ ವ್ಯಾನ್ ಅವ್ರಿಗೆ ಹೆಂಗೆ ಹೇಳ್ತೀಯಾ? ಆ ಯಶಸ್ವಿನಿ ಎಲ್ಲಿದ್ಯಾ ಅಂತ ಕೇಳ್ತಾರೆ, ಹೆಂಗೆ ಹೇಳ್ತೀಯ ನೀನು ನಾನು ಇಲ್ಲಿದ್ದೀನಿ ಅಂತ?
ನಾನು ಇಲ್ಲಿದ್ದೀನಿ,
ಹೆಂಗೆ ಹೇಳ್ತೀಯಾ? ಸರಿಯಾಗಿ ಹೇಳು.
ನಾನು ಇಲ್ಲಿದ್ದೀನಿ.
ಹಾ, ಕೈ ಹಂಗೆ ತಾನೇ ಮಾಡ್ತೀಯ, ಮತ್ತೆ ಅಲ್ಲೂ ಹಂಗೆ ಮಾಡ್ಬೇಕು. ಏಯ್ ಬಾರೋ ಜೋರು, ಅಳ್ತಾ ಇರು ಫಸ್ಟ್, ಅವನ ನೋಡ್ತಾ ಇರು. ಆಕ್ಷನ್.
ಏಯ್ ಬಾರೋ ಇಲ್ಲಿ ನೋಡು ಹೇಗೆ ಗಾಯ ಆಗಿದೆ ಅಂತ.
ಮಾಡೋದ್ ಮಾಡಿ ಬಚ್ಚಿಟ್ಕೊಂಡಿದ್ಯಾ? ರೆಡಿ, ನೋಡ್ತಾ ಇರು. ಅಳ್ತಾ.
ಮರ್ಯಾದೆಯಾಗಿ ಹೊರಗೆ ಬಂದ್ರೆ ಸರಿ.
ಅಳ್ತಾ ಅಳ್ತಾ.
ಮರ್ಯಾದೆಯಾಗಿ ಹೊರಗೆ ಬಂದ್ರೆ, ಮರ್ಯಾದೆಯಾಗಿ ಹೊರಗೆ ಬಂದ್ರೆ ಸರಿ, ಇಲ್ಲಾಂದ್ರೆ ನಾವೇ ಹೊರಗಡೆ ಬರ್ತೀವಿ.
ಅಳ್ತಾ ಹೊರಗೆ ಬಂದ್ರೆ ಸರಿ. ಅಳ್ತಾ ಹೇಳ್ಬೇಕು. ಆ ವಾಯ್ಸಲ್ಲಿ ಅಳುನೇ ಇಲ್ವಲ್ಲ ಯಶಸ್ವಿನಿ?
ಮರ್ಯಾದೆಯಾಗಿ ಹೊರಗೆ ಬಂದ್ರೆ,
ಅಳ್ತಾ ಇರ್ಬೇಕಾದ್ರೆ ಮಾತಾಡಕ್ಕಾಗಲ್ಲ. ಮರ್ಯಾದೆಯಾಗಿ ಹೊರಗೆ ಬಂದ್ರೆ ಸರಿ.
ಮರ್ಯಾದೆಯಾಗಿ ಹೊರಗೆ ಬಂದ್ರೆ,
ಜೋರು. ಮರ್ಯಾದೆಯಾಗಿ ಹೊರಗೆ ಬಂದ್ರೆ ಸರಿ.
ಮರ್ಯಾದೆಯಾಗಿ ಹೊರಗೆ ಬಂದ್ರೆ ಸರಿ, ಇಲ್ಲಾಂದ್ರೆ ನಾವೇ ಹೊರಗಡೆ ಬರ್ತೀವಿ.
ಹಾ, ಹತ್ಕೊಂಡು ಹತ್ಕೊಂಡು ಹೇಳ್ಬೇಕು ಸ್ಟಾರ್ಟಿಂಗು. ಅವ್ರ ನಿನ್ ಜೊತೆ ಇನ್ನೊಬ್ಳು ಅಲ್ಲಿ ನೋಡ್ತಾ ಇರು ಇಬ್ರು. ಆಕ್ಷನ್.
ನಿನ್ ಜೊತೆ ಇನ್ನೊಬ್ಳಿದ್ದಲ್ಲ, ಎಲ್ಲ ಅವಳು?
ಜೋರು ಹೇಳ್ಬೇಕು, ಅಲ್ಲಿ ಕೇಳಿಸ್ಬೇಕು. ಆಕ್ಷನ್.
ನಿನ್ ಜೊತೆ ಸುಳ್ಳು ಸುಳ್ಳು ಹೇಳಿ ನಿಮ್
ಸುಳ್ಳು ಸುಳ್ಳು ಹೇಳಿ ನಿಮ್ಮ ನಮ್ಮ ಹೊಡ್ಸಿದಾನೆ.
ಸುಳ್ಳು ಸುಳ್ಳು ಹೇಳಿ ನಿಮ್ ತಮ್ಮ ಹೊಡ್ಸಿದ್ದಾನೆ.
ನೀವು ಅಳ್ತಾ ಇರ್ಬೇಕು. ನೀವು ನೀನು ನೋಡ್ತಾ ಇರ್ಬೇಕು.
ನೀವಾಗಿದ್ರೆ ಏನ್ ಮಾಡ್ತಿದ್ರಿ ಹೇಳಿ?
ಜೋರು ಅಳ್ತಾ. ನೀವು ಏನ್ ಮಾಡ್ತಿದ್ರಿ ಹೇಳಿ ಜೋರು.
ನೀವಾಗಿದ್ರೆ ಏನ್ ಮಾಡ್ತಿದ್ರಿ ಹೇಳಿ ಹೇಳಿ.
ಹೇಳಿ. ಹಾ, ಬಂದ್ರ ನೀವು ಅಳ್ತಾ ಇರೋದೆಲ್ಲ ಅಳೋ ಸೌಂಡು. ಜೋರು ಇರ್ಬೇಕು. ಆಕ್ಷನ್.
ಬಂದ್ರಾ? ಬನ್ನಿ ಬನ್ನಿ.
ಹಾ, ಮಜಾ ಕರಿತಾ ಇದೆಯಾ? ಬನ್ನಿ ಬನ್ನಿ. ಬಂದ್ರ ಬನ್ನಿ. ಅಳ್ತಾ ಆಕ್ಷನ್.
ಬಂದ್ರಾ? ಬನ್ನಿ ಬನ್ನಿ. ನೋಡಿ ಇಲ್ಲಿ ಇವ್ನ್ ಪರಿಸ್ಥಿತಿ ಹೇಗಾಗಿದೆ ಅಂತ. ನಿಮ್ ತಮ್ಮ ಸುಳ್ಳು ಸುಳ್ಳು ಹೇಳಿ ಹೊಡ್ಸಿದ್ದಾನೆ.
Ready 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 ready. ಹಾ, ಸುಳ್ಳು ಸುಳ್ಳು ಹೇಳಿ ಹೊಡ್ಸಿದಾನೆ. ರೆಡಿ, ಅಳ್ತಾ ಇರು. ನೋಡಕ್ ಹೇಳು. ಹೋಯ್ತಾ? ನನ್ನ ನೋಡು. ಅನಿತಾ ನೋಡ್ತಿರ್ತಾಳೆ, ಅನಿತಾ ನೋಡ್ತಾ ಇರು. ನನ್ನ ನೋಡು,
ಅಲ್ಲ, ಅಕ್ಕ ನೋಡ,
ನನ್ನ ನೋಡು. ನಿಂದು ಮಾಡಿ ತೋರಿಸ್ತಿದ್ದೀನಿ.
ಮಾಮನ ನೋಡು, ಮಾಮ.
ಅನ್ನು. ನೀನು ಹ್ಞೂ ಅನ್ನು ಅನ್ಬೇಕು. ಹೋಯ್ತಾ? ನಾಯಿ ಕಚ್ಚಿಸ್ತೀನಿ ಇವಾಗ. ಕರ್ಮಕಾಂಡ ಹಿಂಗ್ ಬಂದು ನೀನನ್ನು ನಾನು ಹಿಂಗಂತೀನಿ. ಹ್ಞೂ, ಹಿಂಗ್ ಮಾಡ್ಬೇಕು. ಮೋಯ್ತಾ? ಕಣ್ಣು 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 ನೋಡು. ಹೋಗು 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 ಹೋಗು, ಮಾಡು ಮಾಡು. ಕಾಂಡ ಕಟ್ಕೊಳಲ್ವಾ? ಹೋಗು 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 ಬಾ. ನೋಡ್ಕೊ, ಅಕ್ಕ ನೋಡ್ಕೊಂಡ್ ಬಾ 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 ಬಾ. ಎಲ್ಲ ಹಿಂಗೆ ಹಿಂಗ್ ಅನ್ನು. ಕೇಳು. ಹಾ ಹಾ ಅಂತ ನೋಡ್ತಾ ಇರು ಹಿಂಗೆ. ಹಾ ಸರ್, ಆ ಥರ ಮೋಹಿತ್ ಅಂತ ಈ ಕಡೆ. ಮೋಹಿತ ಇಲ್ಲಿ, ಕರ್ಮಕಾಂಡ ಇಲ್ಲಿ ಕರೆಕ್ಟ್ ಆಗಿತ್ತು. ಇಲ್ಲಿ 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 ಇಲ್ಲಿ. ರೆಡಿ.
ಫಸ್ಟ್ ಇದು ಮನೆ ಚೆನ್ನಾಗಿತ್ತು.
ಹಾ, ಫಸ್ಟಿಂದ ಮಾಡು, ಹೋಗು. ಕೈ ನೋಡ್ಬೇಕು. ಆಕ್ಷನ್ ಆಕ್ಷನ್. ಅವ್ರ ಮೊಬೈಲ್ ನೀ ಕದ್ದಿರೋದನ್ನ ನೀನ್ ನೋಡಿದ್ಯಾ?
ನೀನ್ ನೋಡಿದ್ಯಾ?
ಅವ್ರ ಮೊಬೈಲ್ ಕದ್ದಿದ್ದು ನಿನ್ ಫ್ರೆಂಡ್ಸು.
ಅವ್ರ ಮೊಬೈಲ್ ಕದ್ದಿದ್ ನಿನ್ ಫ್ರೆಂಡ್ಸು.
ಅಳ್ತಾ ಇರು. ಆಕ್ಷನ್.
ಕದ್ದಿರೋದ್ ನೀನ್ ನೋಡಿದ್ಯಾ?
ಜೋರಾಗಿ ಹೇಳೋ. ಆಕ್ಷನ್.
ಕದ್ದಿರೋದ್ ನೀನ್ ನೋಡಿದ್ಯಾ? ಆ ಫೋನ್ ಕದ್ದಿದ್ದು
ನಿನ್ ಫ್ರೆಂಡ್ಸ್ಗಳು. ಆಕ್ಷನ್.
ಕದ್ದಿರೋದ್ ನೋಡಿದ್ಯಾ? ಆ ಮೊಬೈಲ್ ಕದ್ದಿದ್ ನಿನ್ ಫ್ರೆಂಡ್ಸ್.
ಅಳ್ತಾ ಹೇಳು, ಅಳ್ತಾ. ಆಕ್ಷನ್. ನಾನೆಲ್ಲ ನೀನೇ ಕಣ.
ಕದ್ದಿದ್ದು ನೀನೇ ಕಣೋ, ಕದ್ದಿದ್ದು ನೀನೇ ಕಣೋ ಮಾಮನ.
ನೀನ್ ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ. ಆದರೆ ಚಿಕ್ಕಮ್ಮ ಹತ್ರ ಹೋಗಿ ನಾನಾಗ್ಲಿ ಇವನಾಗ್ಲಿ ಹೇಳಿಲ್ಲ ಅದನ್ನ. ಅಷ್ಟು ಮಾತ್ರ ಹೇಳು, ಕದ್ದಿದ್ದು ನೀನೇ ಕಣ, ನಾನು ನೋಡಿದ್ದೀನಿ. ಅಳ್ತಾ ಇರು. ನಾನಾಗ್ಲಿ ಇವನಾಗ್ಲಿ ಯಾವತ್ತೂ ಚಿಕ್ಕಮ್ಮನ ಹತ್ರ ಅದು ಹೇಳಲಿಲ್ಲ ಆ ಥರ. ನೋಡ್ತಾ ಇರು, ಅಳ್ತಾ ಇರು. ಆಕ್ಷನ್. ಇರು, ನೋಡ್ತಾ ಇರು.
ಮಾನಿಟರ್.
ಹಾ, ಆಕ್ಷನ್.
ಆದ್ರೆ ನಾನಾಗ್ಲಿ.
ಇವನಾಗ್ಲಿ ಯಾವ
ಇವನಾಗ್ಲಿ ಅಂದಾಗ ಅವನನ್ನ ನೋಡ್ಬೇಕಲ್ಲ, ಅವನ ಹತ್ರ ಹೋಗ್ಬೇಕಲ್ವಾ? ಮಾನಿಟರ್ ಮಾಡು, ಆಕ್ಷನ್.
ಆದ್ರೆ ನಾನಾಗ್ಲಿ ಇವನಾಗ್ಲಿ ಚಿಕ್ಕಮ್ಮನ ಹತ್ರ ಹೇಳಿಲ್ಲ.
ಇವನಾಗ್ಲಿ ಅಂದಾಗ ಆಲಿಯಾ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಆದ್ರೆ ನಾನಾಗ್ಲಿ ಇವನಾಗ್ಲಿ ಹತ್ರ ಬಾ. ಇವನಾಗ್ಲಿ ಹಿಂಗೆ ಇರ್ಬೇಕು, ಹಿಂಗಿರ್ಬೇಕು ಈ ಕೈಯಿಂದ. ಇವನಾಗ್ಲಿ ಹಿಂಗೆ, ಅದೇನು ಹಿಂಗೆ ಇವನಾಗ್ಲಿ
ಇವನಾಗ್ಲಿ ಇವನಾಗ್ಲಿ
ಅದು ಹಿಂಗಿಡ್ಕೋ ಚೆನ್ನಾಗಿ.
ಇವನಾಗ್ಲಿ ಚಿಕ್ಕಮ್ಮನ ಹತ್ರ ಹೇಳಿಲ್ಲ.
ಹಾ, ರೆಡಿ.
ಎಲ್ಲ ಬುದ್ಧಿನೇ ಇಲ್ಲ ಕಣೆ.
ಹಾ, ಹಂಗ್ ತಿರುಗಿದ್ರೆ ಕ್ಯಾಮ್ರಾ ಕಾಣೋದು ಬೇಡ. ಹ್ಞೂ ಅನ್ನೋ ಥರ ನೀನು. ಹ್ಞೂ ಹ್ಮ್
ಹ್ಮ್
ಅಯ್ಯೋ, ಇವ್ರಿಗೂ ಬುದ್ಧಿ ಇಲ್ಲ, ಅವ್ರಿಗೂ ಬುದ್ಧಿ ಇಲ್ಲ.
ಹ್ಮ್
ಹ್ಮ್
ಮೊಬೈಲ್ ಹೊಡೆದೋಗಿದ್ದು ಆಯ್ತು, ಮೊಬೈಲ್ ಹೊಡೆದಿದ್ದು ಆಯ್ತು,
ಅಲ್ಲ, ಮೊಬೈಲ್ ಹೊಡೆದಿದ್ದು ಆಯ್ತು. ಹ್ಮ್
ಮೊಬೈಲ್ ಹೊಡೆದಿದ್ದು ಆಯ್ತು,
ಅಲ್ಲ, ಆ ಚಿಕ್ಕಮ್ಮ ಹೊಡೆದಿದ್ದು ಆಯ್ತು, ಮೊಬೈಲ್ ಕದ್ದಿದ್ದು ಆಯ್ತು.
ಚಿಕ್ಕಮ್ಮ ಹೊಡೆದಿದ್ದು ಆಯ್ತು, ಮೊಬೈಲ್ ಕದ್ದಿದ್ದು.
ಹ್ಮ್ ಅಳಿಯ ಪಾಠ ಚಿಕ್ಕಮ್ಮ ಹೊಡೆದಿದ್ದು ಆಯ್ತು. ಹ್ಮ್
ಚಿಕ್ಕಮ್ಮ ಹೊಡೆದಿದ್ದು ಆಯ್ತು, ಮೊಬೈಲ್ ಕದ್ದಿದ್ದು ಆಯ್ತು.
ಹ್ಮ್ ಹ್ಮ್ ಆ ಥರ. ಆಕ್ಷನ್.
ಅಲ್ಲ ಕಣೆ, ಇವ್ರಿಗೂ ಬುದ್ಧಿ ಇಲ್ಲ, ಅವ್ರಿಗೂ ಬುದ್ಧಿ ಇಲ್ಲ. ಹೊಡೆದಿದ್ದು
ಮೊಯ್ತಾ ಹ್ಞೂ ಅನ್ನು, ಹ್ಞೂ ಅನ್ಬೇಕು. ರೆಡಿ, ಆಕ್ಷನ್. ಮೊಯ್ತಾ ಫಸ್ಟ್ ಇಲ್ಲಿ ನೋಡು.
ಹೆಂಗು
ಹಾ, ಇಷ್ಟೊತ್ತೇನು ಪಾಯಸ ತಿಂದ್ಯಾ? ಹ್ಞೂ ಹಾ, ಆ ಥರ ಕರೆಕ್ಟ್. ನೋಡ್ತಾ ಇರು, ಇಲ್ಲ ನೋಡ್ತಾ ಇರು ಮೊಯ್ತಾ. ಕಂಟಿನ್ಯೂಟಿ, ಆಕ್ಷನ್.
ಅಲ್ಲ ಕಣೆ, ಇವ್ರಿಗೂ ಅಲ್ಲ ಕಣೆ, ಇವ್ರಿಗೂ ಬುದ್ಧಿ ಇಲ್ಲ, ಅವ್ರಿಗೂ ಬುದ್ಧಿ ಇಲ್ಲ.
ಅಲ್ಲ ಕಣೆ, ಅವಳ ನೋಡು, ಇಲ್ಲ ನೋಡ್ತಾ ಇರು. ಆಕ್ಷನ್. ಹಂಗಲ್ಲ ಮೊಯ್ತಾ, ಸೋಂಬೇರಿತನ ಮಾಡಬಾರ್ದು. ಹ್ಮ್ ಹಾ, ರೆಡಿ. ನೋಡ್ತಾ ಇರು, ಇಲ್ಲಿ ನೋಡ್ತಾ ಇರು ಮೊಯ್ತಾ. ಆಕ್ಷನ್.
ಅಲ್ಲ ಕಣೆ, ಇವ್ರಿಗೂ ಬುದ್ಧಿ ಇಲ್ಲ, ಅವ್ರಿಗೂ
ಅವ್ರಿಗೂ ಬುದ್ಧಿ ಇಲ್ಲ ಅಂದಾಗ ರೆಡಿ. ನೋಡ್ತಾ ಇರು, ಆಕ್ಷನ್
ಅಲ್ಲ ಕಣೆ, ಅವ್ರಿಗೂ ಬುದ್ಧಿ ಇಲ್ಲ, ಇವ್ರಿಗೂ ಬುದ್ಧಿ ಇಲ್ಲ. ಚಿಕ್ಕಮ್ಮ ಹೊಡೆದಿದ್ದು
ಅನ್ಬೇಕು. ನೋಡ್ತಾ ಇರು, ಆಕ್ಷನ್.
ಅದು ಸುರ್ದಿದ್ದು ಆಯ್ತು,
ಅದೇ ತಾನೇ.
ಆಯಾ ನಿನ್ನ ಅದೇ ಮತ್ತೆ ಕಣೆ.
20 ಸಲ ಬರ್ತೋಗತ್ತೆ.
20 ಸರಿ ಮರ್ತೋಗತ್ತಾ? ಬಾದಾಮಿ ತಿನ್ನು, ಚೆನ್ನಾಗಿ ಬಾದಾಮಿ ತಿನ್ನು, ಅದೇ
20 ಸಲ ಅಲ್ವಾ?
ಆಗುತ್ತಾ?
ನೆನಪಾಗತ್ತೆ ಬಾದಾಮಿ ತಿಂದ್ರೆ. ದಿನಾ ನೆನೆಸ್ಬಿಟ್ಟು ರಾತ್ರಿ ಬೆಳಿಗ್ಗೆ ಬಾದಾಮಿ ತಿನ್ನು.
ಬಾದಾಮಿ ನಮ್ಗಿಲ್ಲ, ಕಲೆ ಬೀಜ ಇದೆ.
ಕಡಲೆ ಬೀಜ ತಿನ್ಬೇಡ, ಅದಕ್ಕೆ ಮದ್ದು ಮದ್ದು ಬರೀ ಎಣ್ಣೆ ಇದೆ ತಲೆಯಲ್ಲಿ. ಕಡಲೆ ಬಾದಾಮಿ 3 ನೆನೆಸ್ಕೊಂಡು ತಿನ್ನು ರಾತ್ರಿ. ಅಮ್ಮನ್ಗೆ ಹೇಳು, ಅಮ್ಮ 20 ಸರಿ ಹೇಳಿದ್ದನ್ನ ಹೇಳ್ತಾ ಇದ್ದೀನಿ, ನೆನಪೇ ಬರ್ತಾ ಇಲ್ಲ, ಬಾದಾಮಿ ಕೊಡು ಅಂತ.
ಆಯ್ತಮ್ಮ.
ಹಾ, ಅದೇ ಮತ್ತೆ ಇವಾಗ ರೆಡಿ.
ಅದೇ ಮತ್ತೆ.
ನೋಡ್ತಾ ಇರು, ಆಕ್ಷನ್. ಇಲ್ಲಿ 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 ಮೊಯ್ತಾ, ಆಕ್ಷನ್.
ಅದು ಸುರ್ಸಿದ್ದು ಆಯ್ತು.
ಅದೇ ಮತ್ತೆ.
ಎಲ್ಲ.
ಜೈ ಗಣಪ ಜೈ ದುರ್ಗೆ ಹರ ಹರ ಶಂಕರ. ಜೈ ಗಣಪ ಜೈ ದುರ್ಗೆ ಜೈ ಗಣಪ ಜೈ ದುರ್ಗೆ ಹರ ಮಡೆ ಶಂಭ ಶಂಕರ ನಮ ನಾರಾಯಣ.
ಮೊಯ್ತಾ.
ಜಯ ಗಣಪತಿ ದುರ್ಗೆ ಹರ ಹರ ಮಹಾದೇವ ಶಂಭ ಶಂಕರ ನಮೋ ನಾರಾಯಣ.
ಜಯ ಗಣಪ ಜಯ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣ.
ಜೈ ಗಣಪ ಜೈ ದುರ್ಗೆ ಹರ ಹರ ಮಹಾದೇವ ಶಂಭೋ ಶಂಕರ ಓಂ ನಮೋ ನಾರಾಯಣ.
ಜೈ ಗಣಪ ಜೈ ಗಣಪ ಜೈ ದುರ್ಗೆ ಹರ ಹರ ಮಹದೇವ ಶಂಭ ಜೈ ಗಣಪ ಜೈ ದುರ್ಗೆ ಹರ ಹರ ಮಡೆ ಶಂಭ ಶಂಕರ ಓಂ ನಮೋ ನಾರಾಯಣ. ನಾನು ಪಾಯಸ ಕುಡ್ದೆ.
ನೀನು ಬರೀ ಕುಡಿ, ನೀನು ಆಕ್ಟಿಂಗ್.